ಸಿಲಿಕಾನ್ ಸಿಟಿಯಲ್ಲಿ ದಿನೇ ದಿನೇ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ವಾಯು ಮಾಲಿನ್ಯದ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಇದರ ಎಫೆಕ್ಟ್ ಏನಾಗ್ತಿದೆ ಗೊತ್ತಾ? ಈ ಹೊಸ ಸಮಸ್ಯೆ ಬಗ್ಗೆ ವೈದ್ಯರೇ ಕಂಗಾಲಾಗಿದ್ದಾರೆ. ಏನಪ್ಪಾ ಶಾಕಿಂಗ್ ಆಗ್ತೀರಾ? ಈ ಸ್ಟೋರಿ ನೋಡಿ.
ವರ್ಷದಿಂದ ವರ್ಷಕ್ಕೆ ನಗರದಲ್ಲಿ ವಾಹನಗಳ ಸಂಖ್ಯೆ ದುಪ್ಪಟ್ಟಾಗ್ತಿದೆ, ಗಾಳಿ ಕಲುಷಿತವಾಗ್ತಿದೆ. ಅನೇಕರಿಗೆ ಹೃದಯಾಘಾತದ ಜೊತೆಗೆ ಶ್ವಾಸಕೋಶ ಕ್ಯಾನ್ಸರ್ ಹಾಗೂ ಬ್ರಾಂಕೈಟಿಸ್ಗೆ ಜನರು ತುತ್ತಾಗ್ತಿದ್ದಾರೆ. ಸದಾ ವಾಹನಗಳ ಓಡಾಟದ ಮಧ್ಯೆ ಕಾರ್ಯನಿರ್ವಹಿಸುವ ಟ್ರಾಫಿಕ್ ಪೊಲೀಸರಿಗೆ ಹೆಚ್ಚು ಸಂಕಷ್ಟ ಎದುರಾಗಿದೆ. ಪ್ರತಿ ಕ್ಷಣವೂ ವಾಹನಗಳ ಹೊಗೆ ಸೇವಿಸಿ ಶ್ವಾಸಕೋಶ ಸಮಸ್ಯೆಗೆ ತುತ್ತಾಗ್ತಿದ್ದಾರೆ. ಪೊಲೀಸ್ ಇಲಾಖೆ ಹಾಗೂ ರಾಜೀವ್ ಗಾಂಧಿ ಆಸ್ಪತ್ರೆ ಜೊತೆ ಜೊತೆಗೆ ಒಪ್ಪಂದವನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ವಾಯು ಮಾಲಿನ್ಯದಿಂದ ಲಂಗ್ಸ್ ಕ್ಯಾನ್ಸರ್, ಬ್ರಾಂಕೈಟಿಸ್ಗೆ ಸಮಸ್ಯೆ ಬಗ್ಗೆ ಅಧ್ಯಯನವನ್ನು ಮಾಡಲು ರಾಜೀವ್ ಗಾಂಧಿ ಆಸ್ಪತ್ರೆಯ ವೈದ್ಯರು ಇದೀಗ ಮುಂದಾಗಿದ್ದಾರೆ.
ಟ್ರಾಫಿಕ್ ಇನ್ಸ್ಪೆಕ್ಟರ್ಸ್ಗೆ ಏರ್ ಪೊಲ್ಯೂಷನ್ದ ಏನು ಲಂಗ್ ಡಿಸೀಸ್ ಎಫೆಕ್ಟ್ ಆಗುತ್ತೆ. ಈಗ ಫೇಸ್ ಮನೆ ನಾವು ಟ್ರಾಫಿಕ್ ಇನ್ಸ್ಪೆಕ್ಟರ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಸ್ಟೇಜಲ್ಲಿ ನಾವು KSRTC ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ಕಂಡಕ್ಟರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, because majority smokers ಇರ್ತಾರೆ, ಆಮೇಲೆ ಇದು air pollution ಎಕ್ಸ್ಪೋಜರ್ ಆಗಿರ್ತಾರೆ. ಅಂಥ ಪೇಷಂಟ್ಸ್ ಲಂಗ್ ಡ್ಯಾಮೇಜ್ ಎಷ್ಟು ಮಟ್ಟಿಗೆ ಅಂತ ಇದು ಗೊತ್ತಾಗುತ್ತೆ.
ಪ್ರಾಥಮಿಕ ಅಧ್ಯಯನಕ್ಕಾಗಿ 280 ಟ್ರಾಫಿಕ್ ಪೊಲೀಸರನ್ನ ಒಳಪಡಿಸಲಾಗ್ತಿದೆ. ಕೆಲವೊಂದು ಟೆಸ್ಟ್ ಮಾಡಿ ವಾಯು ಮಾಲಿನ್ಯದಿಂದ ಏನೆಲ್ಲ ಸಮಸ್ಯೆಯಾಗ್ತಿದೆ, ಶ್ವಾಸಕೋಶದ ಯಾವೆಲ್ಲ ಭಾಗಗಳು ಡ್ಯಾಮೇಜ್ ಆಗ್ತಿವೆ, ಮಾಲಿನ್ಯದ ತೀವ್ರತೆ ಲಂಗ್ಸ್ ಮೇಲೆ ಹೇಗಿರಲಿದೆ ಅನ್ನೋ ಬಗ್ಗೆಯೂ ಇದೀಗ ಅಧ್ಯಯನ ಆರಂಭವಾಗಿದೆ.
ಈಗಾಗಲೇ ಯಾಕಂದರೆ is a lung involvement is a silent killer. ಈಗ ನಮ್ಮಲ್ಲಿ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಲಂಗ್ ಡಿಸೀಸ್ ಅಂತ ಹೇಳ್ತೀವಿ, ಅದು is a 1/3 cause of death. ಜನರಿಗೆ ಅಷ್ಟು ಗೊತ್ತೇ ಇಲ್ಲ. ಈಗ ಏನು ಚೆಸ್ಟ್ ಪೇನ್ ಬಂದ ತಕ್ಷಣ ಕಾರ್ಡಿಯಾಕ್ ಕೊಡೋಗ್ಬಿಡ್ತಾರೆ. ಲಂಗ್ಸ್ ಅಂದರೆ ಏನಾಗ್ತದೆ, ಕೆಮ್ಕೊಂಡು ವರ್ಷಾನುಗಟ್ಟಲೆ ಕೆಮ್ಕೊಂಡಿರ್ತಾರೆ, ಅವರೇ ಸ್ವಂತ ಮೆಡಿಸಿನ್ ತಗೊಂತಾರೆ, ಅದು ತಪ್ಪು.
ವಾಯು ಮಾಲಿನ್ಯದಿಂದ ಲಂಗ್ಸ್ಗೆ ಹೆಚ್ಚಿನ ಸಮಸ್ಯೆ ಆಗ್ತಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಮೊದಲ ಹಂತದಲ್ಲಿ ಟ್ರಾಫಿಕ್ ಪೊಲೀಸರನ್ನ ಬಳಸಿ ಅಧ್ಯಯನ ಮಾಡಲಿದ್ದು, ಮುಂದಿನ ಹಂತದಲ್ಲಿ ಬಸ್ ಚಾಲಕರ ಮೇಲೂ ಅಧ್ಯಯನ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಹಂಸಶ್ಯಾಮಲ, News18 Bengaluru.